Nandi Basaveshwara Maharaj ಕಿ. ನಾಯ್ಕಲ್ದೊಳಗ, ಎರಗಲ್ದೊಳಗ, ಟೆಂಗಳಿಯೊಳಗ ಪುರಾಣವನ್ನು ಮುಗಿಸಿ ಇವರ ಪಾಂಡಿತ್ಯವನ್ನು ನೋಡಿ ಉಜ್ಜಯಿನಿ ಜಗದ್ಗುರುಗಳು ಉಜ್ಜಯಿನಿಗೆ ಕರೆಸ್ತಾರೆ. ಅಲ್ಲಿ ಕೂಡ ಅವರಿಗೆ ಸನ್ಮಂಗಲವನ್ನು ಉಂಟಾಗಲಿ ಅಂತ ಹೇಳಿ ಸನ್ಮಾನ ಮಾಡಿ ಸತ್ಕಾರ ಮಾಡಿ ಕಳಿಸ್ತಾರೆ. ತಾಯಿ ತಂದೆಗೆ ಇಬ್ಬರದು ಎಲ್ಲಿ ಹೋದ್ರೂ ಕೂಡ ಅವರಿಬ್ಬರು ಅಣ್ಣತಮ್ಮದಿರು ಹೋಗ್ತಿದ್ರು. ಇವರಿಬ್ಬರಿಗೂ ಕೂಡ ಮದುವೆ ಮಾಡ್ಬೇಕಂತೇಳಿ ಚಿಂತೆ ಆಗಿಬಿಡ್ತು. ಆಗ ವಿಶ್ವಾರಾಧ್ಯರನ್ನ ಕರೀತಾರೆ. ಬನ್ನಯ್ಯ ಸ್ವಾಮಿಗಳಂತಾರ, ನಾನಂತೂ ವಿಶ್ವಾರಾಧ್ಯಗೆ ಕೇಳಂಗಿಲ್ಲ, ನೀನೇ ಕೇಳು. ಹೌದ್ರಿ, ನನ್ನ ಪ್ರೀತಿಯ ಮಗ ಅವನು, ನಾನೇ ಕೇಳ್ತೀನಂತೇಳಿ ನೀಲಮ್ಮ ತಾಯಿ ವಿಶ್ವಾರಾಧ್ಯಗೆ ಕರೀತಾಳೆ. ಮಗ ಎಷ್ಟೇ ದೊಡ್ಡ ವ್ಯಕ್ತಿ ಆದ್ರೂ ಕೂಡ, ಅಧಿಕಾರಿ ಆಗಲಿ, ಮಂತ್ರಿ ಆಗಲಿ, ಮಹಾತ್ಮನಾಗಲಿ, ತಾಯಿಗೆ ಸಣ್ಣ ಹುಡುಗನೇ ಕೂಡ, ಮಗನೇ. ಹೆತ್ತವ್ರಿಗೆ ಹೆಗ್ಗಣ ಮುದ್ದಂತ. ಮದ್ವೆ ಮಾಡ್ಬೇಕಂತೇಳಿ ತಯಾರಿ. ಹೆಣ್ಣು ನೋಡ್ಬೇಕಲ್ರಿ, ಎಲ್ಲರೂ ಕೆಂಪಂದೇ ಬೇಡ್ತಾರೆ, ಕರ್ರಗೆ ಯಾರೂ ಇರಬಾರ್ದು, ಹೆಣತಿ ಕೆಂಪಗಿರ್ಬೇಕಂತಾರ. ನಾ ಅಂತೀನಿ, ಕೆಂಪು ಇರು ಒಂದು ತೊಡೆ ಕೆಂಪು ಇರು ತಗೊಂಡು ಕಿಸ್ತ ಹಾಕೋರು ನೋಡಮ್, ಮೈ ತುಂಬ ಕಡಿತಾವವು. ಅದೇ ಕರಿ ಇರ್ವಿ ನೀವು ಮೈ ತುಂಬ ಹಾಕೋರಿ ಕಡೆಯಂಗಿಲ್ಲ, ಸುಮ್ ಗುಳುಗುಳು ಮಾಡ್ತಾವ ಅಷ್ಟೇ. ಇಲ್ಲಿ ನಾನು ಕನ್ಯಾ ನೋಡಬೇಕು, ಮದ್ವೆ ಆಗ್ಬೇಕಂತ ಇಬ್ರು ಯಾವತ್ತು ಮನಸ್ಸು ಮಾಡಿಲ್ಲ, ಪ್ರಪಂಚಕ್ಕಾಗಿ ಬಂದವರಲ್ಲ ವಿಶ್ವಾರಾಧ್ಯ. ಅವಾಗ ರಾಚೋಟೇಶ್ವರ ಗುರುಗಳು ಏನು ಹೇಳ್ತಾರೆ ಅದನ್ನೇ ಕೇಳ್ತೀನಿ ಅಂತ ಹೇಳಿ ಮುಂದ ಅಳ್ಳಗಿಯಪುರದ ನೀಲಕಂಠ ಶಿವಾಚಾರ್ಯರ ಮಗಳು ಗಂಗಾಂಬಿಕೆಗೆ ಬಸವಲಿಂಗಗೆ ಹೆಣ್ಗಚ್ಚಿ ಮಾಡ್ತಾರೆ, ನಿಶ್ಚಿತಾರ್ಥ ಮಾಡ್ತಾರೆ. ನಮ್ಮ ವಿಶ್ವಾರಾಧ್ಯರಿಗೆ ಜೋಗೂರಿನ ಹಿರೇಮಠದ ಸಿದ್ಧ ಬಸವಾರ್ಯರ ಮಗಳು ಬಸವಾಂಬೆಗೆ ನಿಶ್ಚಿತಾರ್ಥ ಮಾಡಿ ಮದ್ವೆ ಫಿಕ್ಸ್ ಮಾಡಿ ಮದ್ವಿನೂ ಮಾಡ್ತಾರೆ.
ಮದ್ವಿ ಮಾಡ್ತಾರೆ. ಮದ್ವಿ ಆದ ಬಳಿಕ 5 ಮುತ್ತುಗಳು ಬರ್ತಾವ ಹೆಣ್ಮಕ್ಳಿಗೆ. ಹಣೆಯಲ್ಲಿ ಕುಂಕುಮ, ಗವಾಯಿಗಳು ಹಾಡ್ತಾರೆ. ಹಣೆಯಲ್ಲಿ ಕುಂಕುಮ, ಮೂಗಲ್ಲಿ ಮೂಗುತಿ, ಕೊರಳೊಳಗ ತಾಳಿ, ಕೈಯೊಳಗ ಹಸಿರು ಬಳೆ, ಕಾಲೊಳಗ ಕಾಲುಂಗರ. 5 ಮುತ್ತುಗಳು ಮದ್ವೆ ಆದ ಬಳಿಕ ಬರ್ತಾವ ಹೆಣ್ಮಕ್ಳಿಗೆ. 5 ಮುತ್ತುಗಳು, ಮುತ್ತೈದೆ ಅಂತ ಯಾಕಂತಾರಂದ್ರೆ 5 ಮುತ್ತುಗಳು ನಿಂಬಲ್ಲಿ ಬಂದಾಗ ನೀವು ಮುತ್ತೈದೆಯರಾಗ್ತೀರಿ. ಗಂಡ ಹೋದ ಅಂದ್ರೆ ಅವನ ಜೊತೆಗೆ ಅವು ಮುತ್ತುಗಳು ಹೋಗ್ತಾವೆ. ಅದಕ್ಕೆ ಈಗೆಲ್ಲ ಟಿಕ್ಳಿ ಬಂದಾವ ಬಿಡ್ರಿ, ಯಾರು ಕುಂಕುಮ ಹಚ್ಚಲ್ಲ. ಟಿಕ್ಳಿ ಮ್ಯಾಚಿಂಗ್, ಅವು ಎಂಥ ಮ್ಯಾಚಿಂಗ್ ಡ್ರೆಸ್ ಹೆಂಗಿರ್ತಾವ ಅಂಥವೇ ಇರ್ಬೇಕು, ಅದು ಟಿಕ್ಳಿ. ನಾನು ಬೆಂಗಳೂರಾಗ ಒಬ್ರ ಮನೆಗೆ ಹೋಗಿದ್ದೆ, ನಮ್ಮ ಗುಂಡಣ್ಣಣ್ಣ ನಾವು ಕೂಡ ಹೋಗಿದ್ವಿ. ಬಾತ್ರೂಮ್ನಾಗ ಮುಖ ತಕ್ಕೋರಿ ಅಂತ ಕಳಿಸಿದ್ರು ನಮಗ. ಬಾತ್ರೂಮ್ ತುಂಬ ನೋಡ್ತೀವಿ, ಟಿಕ್ಳಿನೇ ಟಿಕ್ಳಿ. ಅವ್ವ ಅಂದ ನಾ, ಇದೇನು ಡಿಸೈನ್ ಡಿಸೈನ್ ಇದೇನ್ರಿ ಮಾರ್ಬಲ್ ಭಾರಿ ಅದಾವಲ್ಲ ಟೈಲ್ಸ್ ಅಂದೆ. ಟೈಲ್ಸ್ ಅಲ್ರಿ, ಇವು ಟಿಕ್ಳಿ ಅವ ಟಿಕ್ಳಿ. ಭಾಳ ಮಜಾ ಅದ. ತಾಯಂದಿರು ಮಕ್ಕಳಿಗೆ ಹೆಸರಿಡ್ತಾರೆ ಏನು, ಸೋನಿ ಮೋನಿ ಟೋನಿ ಪಿಂಟಿ ಪಿಂಟಿ ಅಂತ. ಏನ ಆಯಿ ಆದ ಬಳಿಕ ಏನೋ ಪಿಂಟೆವಾಯಿ. ಇವೆಲ್ಲ ಹೊರಗಿನ ದೇಶದ ನಾಯಿಗಳ ಹೆಸರ ಮಕ್ಕಳಿಗೆ ಇಡಾಕತ್ತೀವಿ. ಯಾವತ್ತು ಮದ್ವೆ ಆಯ್ತು ವಿಶ್ವಾರಾಧ್ಯರ್ದು, ಪ್ರಥಮ ರಾತ್ರಿ ದಿವಸ ಬಸವಾಂಬೆ ಲೋಕರೂಢಿಯಂತೆ ಗಂಡನೊಡನೆ ಸಾಮರಸ್ಯ ಬದುಕನ್ನು ಮಾಡಲು ಗ್ಲಾಸಿನೊಳಗೆ ಹಾಲು ಹಾಕೊಂಡು ಬಂದಳು. ಬಂದ ತಕ್ಷಣ ವಿಶ್ವಾರಾಧ್ಯರು ಏನಂತಾರ ಅಂದ್ರೆ ಬಸಮ್ಮ ಅಂತ ಕರೆದ್ರು. ಆಗ ಬಸವಾಂಬೆಗೆ ಬಹಳ ನೋವಾಯ್ತು. ಯಾಕ್ರಿ ನನಗೆ ಅಮ್ಮ ಅಂತ ಕರೆದ್ರಲ್ಲ? ಲೋಕದಂತೆ ನಾವು ಇಬ್ಬರು ಗಂಡ ಹೆಂಡರಾದರೆ, ಸತಿಪತಿಗಳಾದರೆ ಲೋಕದ ಕಣ್ಣಿಗೆ ನಾವಿಬ್ಬರು ಗಂಡ ಹೆಂಡತಿ ಇದ್ದೀವಿ ಖರೆ, ನಾನು ಸಾಮರಸ್ಯ ಜೀವನ ನಿಷ್ಕಾಮಿಯಾಗಿರ್ತಕ್ಕಂಥ ನಾನು ನಿನ್ನೊಡನೆ ಸರಸವಾಡಲು ಮದುವೆಯಾಗಿಲ್ಲ, ನಿನಗೇನು ಬೇಕು ಅಂತ ಕೇಳಿದ್ರು. ಬಸವಾಂಬೆಗೆ ಏನು ಬೇಕಂದ್ರೆ ನನಗೇನು ಬೇಡ, ನೀನು ಬೇಕು ಅಂತಾಳೆ. ಭಾಳ ಕಷ್ಟ ಆಗ್ತದೆ, ಎಷ್ಟೇ ಕಷ್ಟ ಆದ್ರೆ ಅದೇ ನನಗಿಷ್ಟ ಅಂತ ಹೇಳಿ ಒಪ್ಕೊಂತಾಳೆ. ಮುಂದೆ ಹೀಗೆ ಅನೇಕ ವರ್ಷಗಳ ಕಾಲ ಇಬ್ಬರ ಸಮ್ಮಿಲನನೇ ಆಗಲಿಲ್ಲ, ಬದುಕು ಪ್ರಪಂಚ ಮಾಡಲಿಲ್ಲ. ಒಬ್ರಿಗಿಂತಲೂ ಒಬ್ಬರು ಆಧ್ಯಾತ್ಮಿಕದೊಳಗೆ ಮುಂದಿದ್ರು. ನಾನು ನಿನಗೆ ಬಸಮ್ಮ ಅಂತ ಕರೆದ್ರೆ ನಿನಗೆ ತ್ರಾಸಾಗುತ್ತದೆ, ನಿಮ್ಮ ಊರಿನ ಹೆಸರುಗೊಂಟು ನಿನಗೆ ಕರಿತೀನಿ ಅಂತೇಳಿ, ಜೋಗುರಿ ಅಂಥೇಳಿ ನಿನಗೆ ಕರಿತೀನಿ ಅಂತೇಳಿ ವಿಶ್ವಾರಾಧ್ಯರು ಜೋಗುರಿ ಅಂತ ಕರೀತಾರೆ. ಅವಾಗ ಹೀಗೆ ಅನೇಕ ವರ್ಷಗಳ ಕಾಲ ಕಳೆತು ಯಲಗೂಡದೊಳಗ ಅನುಷ್ಠಾನ ಮಾಡ್ತಾರೆ. ಒಂದೇ ಎರಡೇ ಅನೇಕ ಊರುಗಳಲ್ಲಿ ಅನುಷ್ಠಾನ ಪೂಜೆ ನಡೀತದೆ. ಶಕಾಪುರದೊಳಗ ಬಂದು ಉಳ್ಕೊಂಡಾಗ ಬಸವಾಂಬೆ ಕರ್ಲಿಕ್ಕೆ ಬರ್ತಾಳ ವಿಶ್ವಾರಾಧ್ಯರಿಗೆ, ಪೂಜಾಕ ತಯಾರು ಮಾಡೀನಿ ಬರ್ರಿ ಅಂದಾಗ, ಹೌದೌದು ಪೂಜೆ ಆಗಬೇಕು, ಪೂಜೆ ಆಗಬೇಕು, ಪೂಜಾ ಮಾಡ್ಬೇಕು, ಪೂಜಾ ಮಾಡ್ಕೋಬೇಕು. ಜಗುರಿ ಇಷ್ಟು ವರ್ಷ ಅಪ್ಪನ ಪೂಜಾ ಮಾಡಿ ನೀನು ಅವನ ಪೂಜಾ ಮಾಡ್ಬೇಕು, ನಾನು ದೇವಿ ಪೂಜಾ ಮಾಡಬೇಕಾಗಿದೆ. ಆ ಸಮಯದಲ್ಲಿ ಗೊಲ್ಲಾಳಪ್ಪ ಗೌಡ ಬಂದ. ಏ ಗೊಲ್ಲಾಳಪ್ಪ ಗೌಡ, ಒಂದು ಕಟ್ಟಿಗೆದು ದೇವಿ ಮೂರ್ತಿ ಮಾಡಿಸೋ, ಇಷ್ಟು ವರ್ಷ ಅಪ್ಪನ ಪೂಜೆ ಆಗ್ಯದ, ಈಗ ಅವನ ಪೂಜಾ ಮಾಡ್ಬೇಕಾಗ್ಯದ. ಯಪ್ಪ ಇದೇನ್ರಿ, ಇದೇನು ನಿಮ್ಮ ವರ್ತನೆ? ನಾನು ಎಷ್ಟು ಹೇಳ್ತೀನಿ ಅಷ್ಟು ಕೇಳು. 3 ವರ್ಷ ಅವನ ಅನುಷ್ಠಾನ ಆಗಬೇಕು, ಊಟಿಲ್ಲ, ನಿರಾಹಾರದಿಂದ ಅವನ ಪೂಜೆ ಆಗಬೇಕು. ಆಗ ರಾಮಪ್ಪ ದೇಸಾಯಿ ಮತ್ತು ಗೊಲ್ಲಾಳಪ್ಪ ಗೌಡ ಕೂಡಿಕೊಂಡು ಆ ಕಟ್ಟಿಗಿದು ಮೂರ್ತಿಯನ್ನು ತಂದು ಕೊಟ್ಟರು. ಪೂಜಾ ನಡೀತ್ರಿ. 3 ವರ್ಷ ಪೂಜಾ ಆಯಿತು. ಆ 3 ವರ್ಷ ದೇವಿಯ ಪೂಜೆಯನ್ನು ಮಾಡಿರ್ತಕ್ಕಂಥ ವಿಶ್ವಾರಾಧ್ಯರು ಮೈ ಮರೆತಿದ್ದಾರೆ, ಆರೂಢರಾಗಿದ್ದಾರೆ, ಅವಧೂತರಾಗಿದ್ದಾರೆ. ಅಡವೀಶನ ಆಜ್ಞೆ ಆಗಿತ್ತು, ಅವನ ಆಜ್ಞೆಯಿಂದ ಪೂಜಾ ಮಾಡಿದ್ರು. ಅವಾಗ ಗೊಲ್ಲಾಳಪ್ಪ ಗೌಡಗ ಕರೆಸಿದ್ರು, ಎಲೇ ಗೌಡ, ದೇವಿಯನ್ನ ಒಳಗ ಮಾಡ್ಕೊಂಡಿನಲೇ, ಸಿದ್ಧಿ ಕಟ್ಟಿನಲೇ ಗೌಡ, ಶಪ್ಪಲೆ ಗೌಡ ಬಾಯಿಲಿ, ಎಲೇ ಗೌಡ. ಅಳಾಕತ್ರು, ನಗಾಕತ್ರು, ಅಳಾಕತ್ರು. ಬಂದು ಕೇಳದ ಗೌಡ, ಯಾಕೆ ಅಳಾಕತ್ತೀರಿ? ಗೌಡ ಕೇಳ್ತಾನೆ, ಯಪ್ಪ 3 ವರ್ಷ ಅನುಷ್ಠಾನ ಮಾಡಿರಿ, ಅನ್ನ ನೀರ ಏನು ಇಲ್ಲಾರ್ದೆ, ಯಾಕೆ ಏನಾರ ತಪ್ಪಾಗ್ಯದೇನು, ಯಾಕೆ ಅಳಾಕತ್ತೀರಿ? ದೇವಿದ ಏನಾರ ಪೂಜಾ ತಪ್ಪಾಗ್ಯದೇನು? ಇಲ್ಲಲೇ ಗೌಡ, ಇಲ್ಲ, ಆ ದೇವಿದ 3 ವರ್ಷ ಪೂಜಾ ಮಾಡೀನಿ, ನಿಮ್ಮ ಅವನು ಪೂಜಾ ಬಹಳ ಭಕ್ತಿಲೇ ಮಾಡಿನಲೇ, ನಿಮ್ಮ ಅವು ಸತ್ತಳಲೇ ಸತ್ತಳು. ವಿಶ್ವಾರಾಧ್ಯರಂತಾರೆ, ನಿಮ್ಮ ಅವು ಸತ್ತಳಲೇ. ಅವ್ರ ಜೊತೆಗೆ ಬಂದವ್ರಂದ್ರು, ಅದು ಕಟ್ಟಿಗೆ ಅದ ಮೊದಲೇ, ಅದೇ ಹಂಗೆ ಸಾಯ್ತದ್ರಿ, ಏನ್ ಮಾತಾಡಕತ್ತೀರಿ ನೀವು? ವೀರ ವೈರಾಗ್ಯ ನಿಧಿ ಆರೂಢನಾಗ್ಯಾನ, ಮೈ ಮೇಲೆ ಪ್ರಜ್ಞೆ ಇಲ್ಲ ಅಲ್ರಲ್ಲೇ, ಅದು ಜೀವಂತದ ಅಂತೀರಿ, ಮತ್ತ ಅದೇ ಹಂಗ ಸಾಯ್ತದ್ರಿ? ಎಷ್ಟು ವರ್ಷ ನೈವೇದ್ಯ, 3 ವರ್ಷದಿನ ಹಣ್ಣು ತರ್ತಿದ್ರಿ, ಸತ್ತಾಕಿ ತಂದಿರೇನ್ಲೇ, ಜೀವಂತಿದ್ದಕ್ಕಿಗೆ ತಂದಿರಿ? ಕೇಳ್ತಾರೆ ವಿಶ್ವಾರಾಧ್ಯರು. ಯಪ್ಪ ಈಗ ಏನ್ ಮಾಡಮ್ ಹೇಳ್ರಿ ಅಂದಾಗ, ಅವಾಗ ಲೇ ಗೌಡ, ಒಂದು ಎತ್ತಿನ ಗಾಡಿ ಕಟ್ಟಿಗೆ ತಗೊಂಡ್ ಬಾ, ಈ ಅವನ ಕಟ್ಟಿಗೆಗೆ ಹಾಕಿ ಭಸ್ಮ ಮಾಡ್ಬೇಕು. ಹುಚ್ಚುಗಳೇ, ನಿಮಗೇನು ತಿಳಿಯಂಗಿಲ್ಲ, ಈ ದೇವಿ ನನ್ನ ಒಳಗ ಮಾಡ್ಕೋತೀನಲ್ಲೇ, ಸಿದ್ಧಿ ಕಟ್ಟಿನಿ, ಹೋಗ್ ಮೊದಲು ತಗೊಂಡ್ ಬಾ ಅಂದ್ರು. ಅವಾಗ ಕಟ್ಟಿಗೆ ತರಿಸದ ಗೌಡ ಅಂಗಳದೊಳಗ ಒಟ್ಟದ ಮ್ಯಾಲ ಮೂರ್ತಿಯನ್ನ ಹಿಡಿಬೇಕಂತ ಹೋತಾನ, ಧೈರ್ಯ ಆಗಲ್ದು. ಯಪ್ಪ ನನ್ನಿಂದ ಆಗಲ್ಲ, ನಿಮ್ಮಿಂದ ಆಗಲ್ರಲ್ಲೇ, ನಿಮ್ಮಿಂದ ಆಗಲ್ಲ, ಆಕಿ ಯಾರಿಗೆ ಮಣೆಯಕ್ಕೆಲ್ಲ, ಆಕಿ ಕಾಳಿಕ ಅದಾಳ, ಮಹಂಕಾಳಿ ಅದಾಳ, ನಿಮಗೆ ಹೆಂಗ ಮಣಿತಾಳಲ್ಲೇ, ನಾನ್ ತಗೋತೀನಂತ ಹೇಳಿ ಮೂರ್ತಿ ತಗೊಂಡೋಗಿ ಕಟ್ಟಿಗೆ ಮ್ಯಾಲ ಮನಗಸಿ ದಹನವನ್ನ ಮಾಡೋಗೋಸ್ಕರ ಬೆಂಕಿ ಪುಟವನ್ನ ಕೊಡ್ತಾರೆ ವಿಶ್ವಾರಾಧ್ಯರು. <laughs> <laughs> ನೋಡ್ರಲಿ ಅವು ಹ್ಯಾಂಗ ಹೋಗ್ತಾಳೆ ನೋಡ್ರಲಿ, ಅವು ಹ್ಯಾಂಗ ಹೋಗ್ತಾಳೆ ನೋಡ್ರಿ. ಸುಟ್ಟು ಭಸ್ಮ ಮಾಡ್ಕೊಂಡು ಆ ಭಸ್ಮವೆಲ್ಲ ಮೈ ತುಂಬ ಹಚ್ಕೊಳಕತ್ತಾರ. ಯವ್ವ ನೀವು ಒಳಗೋಗು, ಹೊರಗಿರ್ಬೇಡ, ಹೊರಗಿದ್ರಿ ಮಂದಿ ಸುಮ್ ಕೊಡಂಗಿಲ್ಲ ನಿನಗ, ಒಳಗೋಗ ಯವ್ವ ಅಂತ ಹೇಳಿ ಆ ಸುಟ್ಟ ಭಸ್ಮವನ್ನ ಮೈ ತುಂಬ ಹಚ್ಕೊಂತಾರ ವಿಶ್ವಾರಾಧ್ಯರು. ಪುಣ್ಯಾತ್ಮರೇ, ಹೀಗೊಂದು ದಿವಸ ಕಾಲ ಕಳೆಯಿತು, ದೇವಿಯ ಒಲುಮೆ ಆಯ್ತು, ಈ ಪ್ರಜ್ಞೆ ತಪ್ತು, ಆರೂಢ ಮಾರ್ಗ ಹಿಡ್ದ. ಹ್ಯಾಂಗ ಶಿವಲಿಂಗೇಶ್ವರ ದಿಗ್ ದಿಗ್ಗೈ ಸಂಗ್ ಸಂಗೈ ಅಂತ ಹೇಳಿ ನಮ್ಮ ಕ್ವಾಟ್ನೂರು ಊರೊಳಗ ಬಚ್ಚಲ ನೀರು ಕುಡಿದು ಎಲ್ಲರಿಗೆ ಆಶೀರ್ವಾದ ಮಾಡಿದ್ದು ನಿಮಗೆಲ್ಲ ಗೊತ್ತದ. ವೈರಾಗ್ಯ ನಿಧಿ. ಒಂದ್ ದಿವಸ ಹೆಂಡತಿ ಬಸವಾಂಬೆ ಜೋಳ ಹಸನ ಮಾಡಕತ್ತಾಳ. ಏ ಬಸವಮ್ಮ ಕರಿತಾಳೆ, ಜೋಗುರಿ ಬಾಯ್ಲಿ, ಏ ಜೋಗುರಿ ಬಾಯ್ಲಿ, ಏನ್ ಮಾಡಕತ್ತಿ? ಜೋಳ ಹಸನ್ ಮಾಡಕತ್ತೀನ್ರಿ. ಹಿಂಗ ಮರ ಏನಿತ್ತು ನೋಡ್ರಿ, ಕೇರಾಕತ್ತಿದ್ದಳು. ವಿಶ್ವಾರಾಧ್ಯರು ಹಾರ ಹೊಡೆದ್ರು. ಮನೆ ತುಂಬ ಎಲ್ಲ ಜ್ವಾಳ ಹೋಗಿ ಮುತ್ತು ರತ್ನಗಳಾಗಿವೆ. ಜ್ವಾಳ ಅಂತೀವಕ ಮುತ್ತು ರತ್ನ ಅದಾವ ಹುಚ್ಚಿ, ನೋಡಿಲ್ಲ ಮುತ್ತು ರತ್ನಗಳು ಹೆಂಗ್ ಚೆಲ್ಯಾವ ಅಂತೇಳಿ. ಗೌಡ ಬಂದ, ಗೌಡ ಬಂದು ನೋಡ್ದ, ಯವ್ವ ಮುತ್ತು ರತ್ನಗಳು ಹಿಂಗ್ಯಾಂಗ ಚೆಲ್ಯಾವ? ಜ್ವಾಳಕ್ಕೆ ಮುತ್ತು ರತ್ನ ಮಾಡ್ಯಾರ ಹೋಯಪ್ಪ ನಿಮ್ಮ ಮುತ್ಯ, ನಿಮ್ಮ ಮುತ್ಯ ಏನೇನೋ ಮಾತಾಡಕತ್ತಾರೆ, ವಿಚಿತ್ರ ಅವರ ವರ್ತನೆ ನನಗೆ ತಿಳಿಯಲಾಗ್ಯದ, ನನಗೆ ಭಯ ಆಗ್ಲಾಗತ್ತದ ಗೌಡ. ಹೌದಾ ಹೌದಾ ಜೋಗುರಿ ಬಾಯ್, ಏ ಗೌಡ ಬಾರೋ ಇಲ್ಲಿ, ಅದೇನದ ನೋಡು. ಮಾಡ್ದಾಗ ಏನದ, ಮಾಡ್ದಾಗ ಆ ದೇವಿಯನ್ನೇನೋ ದಹನ ಮಾಡಿದ್ನಲ್ಲ, ಅವ್ರ ಕೈಯಾಗಿರ್ತಕ್ಕಂಥ ಜಂಬ್ಯ ಅಲ್ಲಿತ್ರಿ ಮಾಡ್ದಾಗ. ಏ ಗೌಡ ತಗೊಂಬರೋದು, ಯಪ್ಪ ಜಂಬೆ ಅದರಿ, ತಗೊಂಡ್ ಬಾಲೆ, ಹುಚ್ಚ ಸುಳ್ಯ ಮಕ್ಕಳೇ ನಿಮಗೇನು ತಿಳಿತದ್ರಲ್ಲಿ, ತಗೊಂಡ್ ಬಾ ಜಂಬೆ ಅಂದ್ರು. ಜಂಬೆ ತಂದು ಕೊಟ್ಟ ಗೌಡ. ವಿಶ್ವಾರಾಧ್ಯರು ಜಂಬೆ ಹಿಡಿದ್ರು. ಜೋಗುರಿ, ಇಷ್ಟು ದಿನ ದೇವಿಯ ಕೈಯಲ್ಲಿತ್ತು ಈ ಜಂಬ್ಯ, ದೇವಿಯ ಹೊಟ್ಯಾಗ ಹೋಗ್ಬೇಕಲ್ಲೇ ಗೌಡ, ಬಾರ ಜೋಗುರಿ ಅಂತೇಳಿ ಹೊಟ್ಯಾಗ ಚುಚ್ಚು ಬಿಟ್ರು ಜಂಬ್ಯ. ರಕ್ತ ಹರ್ಲಿಕತ್ತದ, ಒಳಗ ಜಂಬೆ ಚುಚ್ಚಿ ಗೌಡ ಒಂದೇ ಸವನೆ ನಡಗಲಗತ್ತಾನ. ಯಪ್ಪ ಒಂದ್ ಇರುವಿಗೆ ಕೊಲ್ದವ್ರ ಅಲ್ಲ ನೀವು, ಹಿಂಗ್ ಜಂಬ್ಯ ಚುಚ್ಚಿ ರಕ್ತ ಹರ್ಲಿಕತ್ತದ ಯಪ್ಪ, ಹಿಂಗ್ಯಾಕ ಮಾಡಿದ್ರಿ, ಇದೇನ್ ನೋಡ್ಬೇಕಾಗ್ಯದ ಬಂದದ ಯಪ್ಪ ಅಂತ ಕೇಳಿದಾಗ, ಹುಚ್ಚು ಸುಳೆ ಮಗನೇ, ಏನ್ ಯಾಕಳಾಕತ್ತಿದಲೆ, ಏನು ಸತ್ತಾಳೆ ನಿಮ್ಮವ್ವ, ಯಾಕಳತ್ತಿಲೆ ಯಾಕಳತ್ತಿ, ಈಸ್ ದಿನ ಕೈಯಾಗಿತ್ತು ಜಂಬ್ಯ, ಹೊಟ್ಯಾಗ ಹೋಗ್ಯದ ಮಗನ. ಅಳ್ತಾನ ಮಗ ಅಳ್ತಾನ, ಏನ್ ಅಳ್ತಲೆ, ನಾ ಜಂಬೆ ತೆಗಿತೀನಿ ಯವ್ವ ಅಂತ ಹೇಳಿ ತೆಗಿಲಿಕ್ಕೆ ಹೋದ. ಮುಟ್ಟಬೇಡ ಅಂದಳು ಬಸವಾಂಬೆ. ಹಿಂಗಿರ್ಬೇಕ್ರಿ ಗಂಡ ಹೆಂಡತಿ ಇದ್ರೆ.
ಗಂಡ ಏನು ಮಾಡಿದ್ರು ಕೂಡ ಸಹಿಸ್ಕೊಳ್ಬೇಕು. ಹೊಡಿಲಿ ಬಡಿಲಿ ಬೇಕಾದ ಮಾಡ್ಲಿ, ಅವ ನನ್ನ ಭಾಗ್ಯದ ದೇವ್ರಂತ ಹೇಳಿ ಹಿಂಗೆ ತೆಗಿಲಿಕ್ಕೆ ಹೋದ. ತೆಗಿಬೇಡ, ನೀನು ಏನು ಹೇಳೋದಿದ್ರು ಅವರಿಗೆ ಹೇಳು, ನಿನಗೆ ಮುಟ್ಟುವ ಅಧಿಕಾರ ಇಲ್ಲ ಗೌಡ. ಅವರು ನನಗ ಮಾಡ್ಕೊಂಡ ದಿವಸ ಹೇಳ್ಯಾರ, ಇದು ಪರಶಿವನಿಗಾಗಿ ನಮ್ಮಿಬ್ಬರ ದೇಹ ಅದ ಅಂತ ಹೇಳ್ಯಾರ. ಅಂಥವ್ರು ಪಡ್ಕೊಂಡಿದ್ದು ನನ್ನ ಭಾಗ್ಯ ಅದ ಗೌಡ, ಅವ್ರ ಕೈಯಿಂದ ನಾ ಸಾಯ್ತೀನಂದ್ರೆ ನಂದೆಂಥ ದೈವದರೋ ಗೌಡ, ಏನು ಹೇಳ್ತಿ ಅವ್ರಿಗೆ ಹೇಳಂದಾಗ ಅವಾಗ ಕೇಳ್ಕೊಂತಾರೆ, ಯಪ್ಪ ನಿಮ್ಮ ಕಾಲ ಪಾದ ಹಿಡಿದು ಬೇಡ್ಕೊಂತ ಬದುಕಿಸ್ರಿ, ಬದುಕಿಸ್ಲಿಕ್ಕೆ ಏನು ಸತ್ತಾಳೇನ್ಲೇ, ಒಟ್ಟಾರೆ ನಮ್ಮ ಅವ್ಗ ಮೊದಲ್ನಂಗೆ ಮಾಡ್ರಿ ಅಂದಾಗ ಹಿಂಗಂತ್ಯಾ ಹಿಂಗಂತ್ಯಾ ಆಯ್ತು ತಗೋ ಅಂತೇಳಿ, ಜೋಗುರಿ ಬಾ ಇಲ್ಲಿ ಅಂಥೇಳಿ ಹಿಂಗೆ ತೆಗೆದು ಹಿಂಗೆ ಕೈಯಾಡಿಸದ ಒಂದು ಹನಿ ರಕ್ತ ಇಲ್ಲ ಏನೂ ಇಲ್ಲ, ಮೊದಲು ಹೆಂಗಿದ್ರು ಹಂಗಾದ. ವಿಶ್ವಾರಾಧ್ಯ ಮಹಾರಾಜ್ ಕಿ. ಒಂದಲ್ಲ ಎರಡಲ್ಲ, ಒಬ್ಬ ಇನ್ಸ್ಪೆಕ್ಟ್ರು, ಪೊಲೀಸ್ ಇನ್ಸ್ಪೆಕ್ಟರ್ ಹೆಂಡತಿಗೆ ತೊನ್ನಿತ್ತು. ಇಲ್ಲೇ ಕಿಶನ್ ರಾವ್ ದೇಶ್ಮುಖ್ರ ಮನ್ಯಾಗ ಬಂದಾನ ವಿಶ್ವಾರಾಧ್ಯ. ಅವಾಗ ಕೇಳ್ತಾಳ, ನಾ ಎಲ್ಲ ಕಡೆಗೆ ದವಾಖಾನಿಗೆ ತೋರಿಸಿದ್ರೆ ನನ್ನ ತೊನ್ ರೋಗ ಕಡಿಮೆ ಆಗಿಲ್ಲ. ವಿಶ್ವಾರಾಧ್ಯ ಏನ್ ಹೇಳಿದ್ದು, ಅವ್ರು ಹೇಳಿದ್ದು ಸತ್ಯ ಆಗ್ತದಂತ, ನಾ ಹೋಗಿ ಬರಲಿ ಅಂದಾಗ ಇನ್ಸ್ಪೆಕ್ಟರ್ ಸಾಹೇಬ್ರು ಹೇಳ್ತಾರೆ, ನಿನ್ನ ಇಚ್ಛೆ ಹೆಂಗದ ಹಂಗೆ ಮಾಡು, ಯಾಕಂದ್ರೆ ನಾನು ವಿಶ್ವಾರಾಧ್ಯರ ಬಗ್ಗೆ ಕೇಳೀನಿ, ಹೋಗು ಹೋಗು, ಇಲ್ಲೇ ಅದಾರ ನೋಡು ಕಿಶನ್ ರಾವ್ ದೇಶ್ಮುಖರು ಮನ್ಯಾಗ ಅದಾರ ಹೋಗಂದಾಗ ಈಕಿ ಜರ ಸಾಲಿ ಕಲ್ತಿದ್ರಿ, ಏ ತಮ್ಮ ಏಯ್ ಸಾಲಿ ಕಲ್ತಿದ್ರಿ, BA PhD ಮ್ಯಾಲ ಕಿಚಡಿ, ಮಕ್ಕಳ ಸಾಲಿ ಕಲ್ತ್ರ ಕಿಚಡಿನೇ ಆತಾವ. ಎಲ್ಲ ಕಡೆಗೆ ತೋರ್ಸ್ಯಾಳ, ತೊನ್ನ ಬಿಳುಚಾಗಿತ್ತು ಮುಖ ತುಂಬ. ಅವಾಗ ವಿಶ್ವಾರಾಧ್ಯರು ಎಲ್ಲಾರ ಅಂಥೇಳಿ ದೇಶ್ಮುಖ್ರ ಮನೆಗೆ ಹೋದಳು. ವಿಶ್ವಾರಾಧ್ಯರು ಕುಣಿಲಿಕತ್ತಿದ್ರು ದೇವಿ ಅವತಾರದಿಂದ. ಜೈ ಜೈ ಅಂಬೆ ಜೈ ಜಗದಂಬೆ, ಜೈ ಜೈ ಅಂಬೆ ಜೈ ಜಗದಂಬೆ, ಜೈ ಜೈ ಅಂಬೆ ಜೈ ಜಗದಂಬೆ, ಅಂಬೆ ಜಗದಂಬೆ, ಅಂಬೆ ಅಂಬೆ ಜೈ ಜಗದಂಬೆ ಕುಣಿಲಿಕತ್ತಾರ. ಮೈ ಮೇಲೆ ಅರಿವು ಇಲ್ಲ, ಮೈ ಮೇಲೆ ಅರಿವಿಲ್ಲ, ಪ್ರಜ್ಞೆ ಇಲ್ಲ, ಕುಣಿಲಿಕತ್ತಾರ. ಅವಾಗ ಇವರೇನಾ ವಿಶ್ವಾರಾಧ್ಯರಂದಳಕಿ ಇಟ್ಟು ಗಲೀಜ್ ಅದಾನ ತಡಿ, ಮೈ ಮೇಲೆ ಅರಿವಿಲ್ಲ, ಇಟ್ಟು ಗಲೀಜ್ ಅದಾನ, ಇವ ನನ್ನ ರೋಗ ಕಡಿಮೆ ಮಾಡ್ತಾನ. ಯವ್ವ ಹಂಗ ಅನಬ್ಯಾಡ, ಹೋಗಿ ಮುಂದೆ ನಿಂದ್ರು ಅಂದ್ರು ಅಲ್ಲಿದ್ದವ್ರು.
ಅವನ ಮುಂದೆ ಹೋಗಿ ನಿಂತಳು. ಮತ್ತೆ ಈ ಕಡೆ ಮುಖ ಮಾಡ್ದ, ಮತ್ತೆ ಆ ಕಡೆ ಹೋಗಿ ನಿಂತಳು. ಅವಾಗ ದೇವಿ ಅವತಾರದಾಗಿದ್ರು ವಿಶ್ವಾರಾಧ್ಯರು. ಕ್ಯಾಕ್ರಸು ಥೂ ಅಂಥೇಳಿ ಮುಖದ ಮೇಲೆ ಉಗಿದ್ರು. ನಾ ಸುಮ್ಮನೆ ಇಂಥ ಸಾಧುನ ಬಳಿ ಬಂದಂಥೇಳಿ ಆಕಿ ಬಂದ ದಾರಿ ಅಂದರೆ ಮನೆಗೆ ವಾಪಸ್ ಬಂದ್ಬಿಟ್ಟಳು. ಗಂಡಗೆ ಹೇಳಿದಳು, ರೀ ಅವನ ಮ್ಯಾಲೆ ಕಂಪ್ಲೀಟ್ ಮಾಡ್ರಿ, ಕಂಪ್ಲೇಂಟ್ ಮಾಡ್ರಿ, ಅವನಿಗೆ ಒಳಗೆ ಹಾಕ್ಸ್ರಿ, ಇಂಥ ದೊಡ್ಡ ಆಫೀಸರ್ ಹೆಂಡತಿಗೆ ಅವಮಾನ ಮಾಡ್ಯಾನ, ಅವನಿಗೆ ಇಲ್ಲಾರ್ದಂಗೆ ಮಾಡ್ರಿ ಅಂತ ಗಂಡಗೆ ಹೇಳ್ತಾಳೆ. ಅವಾಗ ಗಂಡ ಅಂದ, ಹುಚ್ಚಿ ಹೋಗಿ ಕನ್ನಡ್ಯಾಗ ನೋಡು ಮುಖ, ನನಗೆಲ್ಲ ಬಿಳುಚು ಮುಖ ಅದ ಅಂತೇಳಿ ಹಂಗಸ್ತೀರಿ, ಮತ್ತೆ ಕನ್ನಡ್ಯಾಗ ನೋಡಂತೀರಿ, ನೋಡರೆ ನೋಡಂದಾಗ ಕನ್ನಡ್ಯಾಗ ಹೋಗಿ ನೋಡ್ತಾಳ. ಆ ಮುಖ ಏನು ಬಿಳುಪಿತ್ತು, ಆ ಎಷ್ಟು ಉಗುಳ್ಯಾನ ಪುಣ್ಯಾತ್ಮ, ಅಷ್ಟು ಬಿಳುಪು ಹೋಗಿ ಮೊದಲಿನಂಗೆ ಹೆಂಗಾಗಿತ್ತು ಹಂಗಿತ್ತು ಪುಣ್ಯಾತ್ಮರೇ. ಅಂತ ವಿಶ್ವಾರಾಧ್ಯರು, ಅಂತ ವಿಶ್ವಾರಾಧ್ಯರು. ಮತ್ತೆ ಅಲ್ಲಿ ಅಲ್ಲಿ ಉಳಿದಿತ್ತಂತ, ಮತ್ತೆ ಹೋಗೋಣ ನಡಿ ಅಂತೇಳಿ ಗಂಡಕ್ಕೆ ಕರ್ಕೊಂಡು ಹೋದ್ರು. ಅವಾಗ ಸಮಾಧಾನ ಕುಂತಿದ್ರಂತ ವಿಶ್ವಾರಾಧ್ಯರು. ಯಪ್ಪ ನೀ ಚಂದ ಉಗುದಿಲ್ಲತ್ತ, ಇನ್ನ ಚಂದ ಉಗುಳು ಅಂದಾಗ, ಎಲೆ ಎಲೆ ನಾಯಲ್ಲಿ ಉಗುಳಿನಲೆ, ಆಕಿ ಇದ್ದಳು, ಮಹಾಂಕಾಳಿ ಇದ್ದಳು, ಆಕಿ ಉಗುಳಾಳಲೆ, ನಾಯಲ್ಲಿ ಉಗುಳಿಲೆ, ನಡ ಎಲ್ಲಿ ಬರ್ತಾಳೆ ಅಕ್ಕಿ, ಅಕ್ಕಿ ವಾದ ಬಳಕ ಬಂದ್ರೆ ನಿನಗೆಲ್ಲಿ ಸಿಗ್ತಾಳೆ ನಡಿ ಅಂತೇಳಿ ವಾಪಸ್ ಕಳಿಸಿದ್ರಂತ. ಯಾಕೆ ಹೇಳಕತ್ತೀನಂದ್ರೆ ವಿಶ್ವಾರಾಧ್ಯರ ಪುರಾಣನೇ ಬ್ಯಾರೆ. ವಿಶ್ವಾರಾಧ್ಯರ ನಾಟಕ ಮಾಡಿ ಮಹಾತ್ಮರಾಗ್ಯಾರ. ವಿಶ್ವಾರಾಧ್ಯರ ನಾಟಕ ಅವ್ರ ಪಾತ್ರ ಮಾಡಿ ಎಷ್ಟೋ ಮಂದಿ ಪ್ರಜ್ಞೆ ತಪ್ಪಿ ಹುಚ್ಚಾಗ್ಯಾರ. ನಮ್ಮ ಸರಿಗೆ ಗೊತ್ತದೆ, ವಿಶ್ವಾರಾಧ್ಯರು ಪುರಾಣ ಅಂದ್ರೆ ಎಲ್ಲರ ಪುರಾಣದಪ್ಲೆ ಪುರಾಣ ಅಲ್ಲ, ವೀರ ವೈರಾಗ್ಯ ಮೂರ್ತಿಯ ಪುರಾಣದು. ವೈರಾಗ್ಯ ಪುರಾಣ ಅನೇಕ ಪವಾಡಗಳದಾವ. ಎರಡೇ ದಿನ ಟೈಮ್ ಕೊಟ್ರ ನನಗೆ ಪುಣ್ಯಾತ್ಮರೇ. ಅದಕ್ಕೆ ಲಾಸ್ಟ್ ಮಂಗಲ, ಯಾಕಂದ್ರೆ ಬಸವಾಂಬೆ ಶಕಾಪುರದೊಳಗೆ ಲಿಂಗೈಕ್ಯ ಆಗ್ತಾಳೆ. ವಿಶ್ವಾರಾಧ್ಯರು ಅಬ್ಬೆ ತುಮಕೂರದೊಳಗೆ ಸಕ್ರೆಪ್ಪ ಗೌಡ ಅಂಥೇಳಿ ಆ ಸಕ್ರೆಪ್ಪ ಗೌಡ ಜಾಗ ಕೊಡ್ತಾನೆ, ಕರ್ಕೊಂಡು ಹೋಗ್ತಾನೆ. ಯಪ್ಪ ಅಬ್ಬೆ ತುಮಕೂರಿಗೆ ಬರ್ರಿ ಅಂದಾಗ ನಡಿಯಲ್ಲೇ ಹೋಗೋಣ ಅಂತೇಳಿ ಅಬ್ಬೆ ತುಮಕೂರಿಗೆ ಬಿಟ್ಟು ಗಾಡಿ ಎಲ್ಲಿಗೆ ಹೋಗ್ಯದಂದ್ರೆ ಯಾದಗಿರಿಗೆ ಹೋಗ್ಯಾರಂತ. ಯಾದಗಿರಿಗೆ ಹೋಗಿ ಪೋತರಾಜನ ಡ್ರೆಸ್ ಹಾಕ್ಯಾರ. ಯಪ್ಪ ಇವ್ಯಾಕೆ ಡ್ರೆಸ್ ಹಾಕಿರಿ? ರಾಜ ಪೋತರಾಜನ ವೇಷಗಾರರ ಬಲ್ಲಿ ಹೋಗಿ ಡ್ರೆಸ್ ಹಾಕೊಂಡು ಬಂದು ರೋಡಿಗೆ ನಿಂತಾರೆ. ರೋಡಿಗೆ ನಿಂತು ಏನಂದ್ರತೆ, ಇವತ್ತು ನಾನು ಪ್ರಜಾಪ್ರಭುತ್ವದ ರಾಜ ಇದ್ದೀನಲ್ಲೇ, ನಾ ಪ್ರಜಾಪ್ರಭುತ್ವದ ರಾಜ ಇದ್ದೀನಿ, ಏ ಸಕ್ರಪ್ಪ ಗೌಡ ನೋಡಿ ಹೆಂಗೆ ಕಾಣ್ತೀನಿ ರಾಜ ಕಂಡಂಗ, ನನಗೆ ಸ್ವತಂತ್ರ ಇವತ್ತು ಸಿಕ್ತು ನೋಡು ಅಂದಾಗ ಭಾರತ ದೇಶಕ್ಕೆ ರಾತ್ರಿ 12ಕ್ಕೆ ಸ್ವತಂತ್ರ ಸಿಕ್ತಂತ. ಅವತ್ತಿನ ದಿವಸ ವಿಶ್ವಾರಾಧ್ಯರು ಮೊದಲೇ ಈ ವಿಷಯವನ್ನು ತಿಳಿಸಿದ್ರಂತ ಡ್ರೆಸ್ ಹಾಕಿ ಮರುದಿವಸ ಅಬ್ಬೆ ತುಮಕೂರಿಗೆ ಬರ್ತಾರೆ. ದಿನಗಳ ಕಳೀತಾರೆ. ಅಲ್ಲೇ ಲಿಂಗೈಕ್ಯ ಆಗುವ ಸಮಯ ಆ ಬಸವಾಂಬೆ ಕೂಡ ಆ ಶಕಾಪುರದಾಗ ಲಿಂಗೈಕ್ಯ ಆದಾಗ ಟೊಂಕನ್ಯಂದು ಉಡ್ದಾರ ಹರಿದಿರಂತ. ಯಪ್ಪ ಯಾಕೋ ಟೊಂಕನ್ಯನ್ ಉಡ್ದಾರ ಹರಿದ್ರ ಹೇಳ್ರಿ ಅಂದಾಗ, ಏ ಜೋಗುರಿದ ಜಾತ್ರೆ ಅದಲೇ ನಾಳಿಗೆ, ಶಕಾಪುರದೊಳಗ ಜೋಗರಿ ಜಾತ್ರೆ ನಡೀತದಲೇ ಅಂದಾಗ ಎಲ್ಲರೂ ಅಷ್ಟನ್ನದ್ರಾಗೆ ಸುದ್ದಿ ಬಂತು, ಬಸವಾಂಬೆದು ಶಕಾಪುರದಾಗಿದೆ, ಅಬ್ಬೆ ತುಮಕೂರದೊಳಗೆ ಇವ್ರದ್ದು ಗದ್ದಿಗೆ ಇದೆ ಪುಣ್ಯಾತ್ಮರೇ. ಯಾಕಂತಂದರೆ ಅವರು ಲಿಂಗೈಕ್ಯ ಆಗುವಾಗ ಜಗತ್ತಿಗೆ ಒಂದು ಸಂದೇಶ ಕೊಡ್ತಾರೆ. ಏನಂತ ಕೇಳಿದ್ರೆ, ವೀರಶೈವ ಪರಂಪರೆಯೊಳಗೆ ಕಾಶಿಯ ಜ್ಯೋತಿರ್ಲಿಂಗ ಯಾರು ದರ್ಶನ ಮಾಡಿಲ್ಲ, ಒಮ್ಮ ಜೀವನದೊಳಗೆ ಕಾಶಿಯ ಜ್ಯೋತಿರ್ಲಿಂಗದ ದರ್ಶನ ಭಾಗ್ಯ ಮಾಡ್ರಿ, ಆ ದರ್ಶನ ಭಾಗ್ಯದಿಂದೇ ನಾನು ಮುಕ್ತಾತ್ಮನಾದೆ ಅಂಥೇಳಿ ಅವ್ರು ಲಿಂಗೈಕ್ಯ ಆಗುವಾಗ ಸಂದೇಶ ಕೊಡ್ತಾರೆ. ವೀರಶೈವ ಧರ್ಮದ ಪರಂಪರೆಗೆ ಅನುಸಾರವಾಗಿ ತೆಂಗದ ತೆಂಗಿನಕಾಯಿ ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಯಿತಯ್ಯ. ಕರ್ಪೂರದ ಜ್ಯೋತಿಯೊಳಗೆ ಲಿಂಗದೊಳಗೆ ಲೀನವಾಗುವ ಸಮಯದೋಳು ವಿಶ್ವಾರಾಧ್ಯರು ಬನ್ನಿ ಬಸವನಲ್ಲ ನೆನೆದರು, ರಾಚೋಟೇಶ್ವರನನ್ನ ನೆನೆದರು, ಕಾಶಿ ವಿಶ್ವನಾಥನ ನೆನೆದು ಕರ್ಪೂರದೋಳೊಂದಾದರು ಅಬ್ಬೆ ತುಮಕೂರಪುರದೋಳು ಮಂಗಲಂ ಜಯ ಮಂಗಲಂ ಜಯ ಮಂಗಲಂ ಶುಭ ಮಂಗಲಂ ಮಂಗಲಂ ಜಯ ಮಂಗಲಂ ಜಯ ಮಂಗಲಂ ಶುಭ ಮಂಗಲಂ. ವಿಶ್ವರಾಧ್ಯರ ಮಹಾಪುರಾಣಕ್ಕೆ ಮಹಾಮಂಗಲಂ ಮಹಾಮಂಗಲಗೈವೆ. ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಯಿತಯ್ಯ ಎನ್ನುವ ಹಾಗೆ ಆನು ನಿಮ್ಮನ್ನು ಪೂಜಿಸಿ ನಿರುತ ಬಯಲಾದೆ ಕಾಣ ಅಂಥೇಳಿ ಅನೇಕ ಪವಾಡಗಳು ಭಾಳಿದ್ದು, ಆ ಪವಾಡ ಯಾರ್ಯಾರು ಕೇಳಿದಿರಿ ಅಂದ್ರೆ ನೀವು ರೋಮಾಂಚನಗೊಳ್ತಿದ್ರಿ. ಅದಕ್ಕೆ ನಮಗೆ ಸಮಯ ಅನುಸಾರ ನಮಗೆ ಸಮಯ ಸಿಗಲಿಲ್ಲ. ಆದರೂ ಕೂಡ ನನಗೆ ತಿಳಿದಷ್ಟು ವಿಶ್ವಾರಾಧ್ಯರು ಏನು ಬುದ್ಧಿ ಕೊಟ್ಟಾರೆ ಅಷ್ಟು ಹೇಳಿದ್ದೀನಿ ಅಂತ ಹೇಳ್ತಾ ಗುರುವಿನ ಪಾದಕ್ಕೆ ನನ್ನೆರಡು ವಾಕ್ಪುಷ್ಪಗಳನ್ನು ಮುಗಿಸಿ ಪುರಾಣ ಮಹಾಮಂಗಲ ಆಗಲ್ಲ, ಬೆಳಗಿನ ಜಾವ ಮತ್ತೆ ಪ್ರಾರಂಭ ಆಗ್ತದೆ.